ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ 24ನೇ ಕಂತಿನ ಹಣ ಜಮಾ ಕುರಿತು ಕಂಪ್ಲೀಟ್ ಆದ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. 24ನೇ ಕಂತಿನ ಹಣ ಜಮಾ ಆಗಿದೆಯಾ, ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಯಾವ್ಯಾವ ರೀತಿ ಪ್ರೊಸೆಸ್ ನಡೀತಾ ಇದೆ ಏನು ಅಂತ ಹೇಳ್ಬಿಟ್ಟು ಎಲ್ಲಾ ತರದ ಅಪ್ಡೇಟ್ಸ್ ಗಳನ್ನ ಕೊಡ್ತೀನಿ. ನಿಮ್ಗೂ ಯಾವಾಗ ಬರುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೇನೆ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ಈಗ ಲಾಸ್ಟ್ ಕಂತಿನ ಹಣ ಯಾವಾಗ ಬಂತು ಅನ್ನೋದ್ರ ಬಗ್ಗೆ ಮಾತಾಡೋಣ ನಾವು ಫಸ್ಟು. ನೋಡಿ, ಇಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ನವೆಂಬರ್ ತಿಂಗಳ 26ನೇ ತಾರೀಕಿನಿಂದ gruhalakshmi ಯೋಜನೆಯ 23ನೇ ಕಂತಿನ ಹಣವನ್ನೇನೋ ಜಮಾ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಂತ ಹಂತವಾಗಿ ಪ್ರತಿನಿತ್ಯನೂ ಕೂಡ ಒಂದಿಷ್ಟು ಲಕ್ಷ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಮುಖಾಂತರ ಹಣ ಬಂದ್ಬಿಟ್ಟು ಜಮಾ ಆಗ್ತಾನೆ ಹೋಯ್ತು. ಇದುವರೆಗೂ ಮ್ಯಾಕ್ಸಿಮಮ್ ಹೇಳಬೇಕು ಅಂದ್ರೆ 80% ಫಲಾನುಭವಿಗಳಿಗೆ 23ನೇ ಕಂತಿನ ಹಣ ಬಂದ್ಬಿಟ್ಟು ಜಮಾ ಆಗಿದೆ. ಯಾವ ಒಂದು ಜಿಲ್ಲೆಯವರಿಗೆ ಜಮಾ ಆಗಿದೆ ಅಂತ ನೀವು ಕೇಳೋದಾದ್ರೆ ಎಲ್ಲಾ ಒಂದು ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಹಂತ ಹಂತವಾಗಿ ಹಣ ಬಂದ್ಬಿಟ್ಟು ಪ್ರೊಸೆಸ್ ಆಗ್ತಾ ಇರುವಂತದ್ದು, ಜಮಾ ಆಗ್ತಿರುವಂತದ್ದು. ಅಂಡ್ ಹಾಗೇನೆ ಇನ್ನು ಬಹಳಷ್ಟು ಫಲಾನುಭವಿಗಳು ಕೂಡ ನಮ್ಗೆ ಇದುವರೆಗೂ ಕೂಡ 23ನೇ ಕಂತಿನ ಹಣ ಬಂದು ಜಮಾನೇ ಆಗಿಲ್ಲ, ನಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಯಾವಾಗ ಹಣ ಬಂದು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ತುಂಬಾ ಜನ ಕೇಳ್ತಾ ಇದ್ದಾರೆ. ನೋಡಿ, ನಿಮ್ಗೆ 23ನೇ ಕಂತಿನ ಹಣ ಇದುವರೆಗೂ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಬರೋದಿಲ್ವೇನೋ ಅಂತಾನೆ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಖಂಡಿತವಾಗ್ಲೂ ನಿಮ್ಗೂ ಕೂಡ 23ನೇ ಕಂತಿನ ಹಣ ಬಂದ್ಬಿಟ್ಟು ಜಮಾ ಆಗುತ್ತೆ. ಪೆಂಡಿಂಗ್ ಇರುವಂತಹ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಗೊತ್ತಾ? ಯಾವುದೇ ಒಂದು ಕಂತಿನ ಹಣ ಜಮಾ ಆಗ್ಲಿ, ಮೊದಲನೇದಾಗಿ ಒಂದಿಷ್ಟು ಲಕ್ಷ ಫಲಾನುಭವಿಗಳ ಖಾತೆಗಳಿಗೆ ಪ್ರತಿನಿತ್ಯ ಕೂಡ ಹಣವನ್ನ ಸ್ಟೆಪ್ ಬೈ ಸ್ಟೆಪ್ ಜಮಾ ಮಾಡ್ತಾ ಹೋಗ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಒಂದಿಷ್ಟು ಜನಗಳಿಗೆ ಬಂದ್ಬಿಟ್ಟು ಪೆಂಡಿಂಗ್ ಇದ್ದು ಹೋಗುತ್ತೆ ಹಣ ಬರೋದು. ಆ ಒಂದು ಪೆಂಡಿಂಗ್ ಇರುವಂತಹ ಫಲಾನುಭವಿಗಳ ಖಾತೆಗಳಿಗೆ ಮತ್ತೆ ಹಣವನ್ನ ಜಮಾ ಮಾಡ್ತಾರೆ, ಬಿಡುಗಡೆ ಮಾಡ್ತಾರೆ. ಮತ್ತೆ ಬಿಡುಗಡೆ ಮಾಡಿದಾಗ ಈ ಒಂದು ಪ್ರೊಸೆಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲಾ ಒಂದು ಫಲಾನುಭವಿಗಳ ಖಾತೆಗಳಿಗೆ ಯಾರ್ಯಾರ ಅಕೌಂಟಿಗೆ ಪೆಂಡಿಂಗ್ ಇತ್ತಲ್ವಾ ಎಲ್ಲರ ಒಂದು ಖಾತೆಗಳಿಗೆ ಹಣ ಬಂದ್ಬಿಟ್ಟು ಜಮಾ ಆಗುತ್ತೆ. ಸೊ ಹಾಗಾಗಿ 23ನೇ ಕಂತಿನ gruhalakshmi yojane ಹಣ ನಿಮ್ಗೆ ಏನಾದ್ರೂ ಇನ್ನೂ ಬಂದಿಲ್ಲ ಅಂತಂದ್ರೆ ಆದಷ್ಟು ಬೇಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದ್ಬಿಟ್ಟು ರಿಸೀವ್ ಆಗುತ್ತೆ. ನೀವು ಯಾವುದೇ ಒಂದು ಜಿಲ್ಲೆಯವರಾಗಿದ್ರು ಕೂಡ ನೀವು ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ಸೊ ಈಗ ಫಲಾನುಭವಿಗಳು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ 24ನೇ ಕಂತಿನ ಹಣ ಜಮಾ ಆಗ್ತಿದೆ ಅಲ್ವಾ, ಎಲ್ಲಾ ಕಡೆನೂ ಬಿಡುಗಡೆ ಆಗ್ತಿದೆ, ನಮಗ್ ಮಾತ್ರ ಯಾಕೆ ಬಂದಿಲ್ಲ? 15 ಜಿಲ್ಲೆಯವ್ರಿಗೆ ಬಂದಿದೆ ಅಂತೆ, 16 ಜಿಲ್ಲೆಯವ್ರಿಗೆ ಬಂದಿದೆ ಅಂತೆ, ಹಣ ಬಿಡುಗಡೆ ಆಗಿ 3 ದಿನ ಆಗಿದೆ ಅಂತೆ, 4 ದಿನ ಆಗಿದೆ ಅಂತೆ ಅಂತ ಈ ರೀತಿಯಾಗಿ ಬಹಳಷ್ಟು ಫಲಾನುಭವಿಗಳು ಪ್ರತಿನಿತ್ಯ ಕೂಡ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಓಕೆನಾ? ಈ ಒಂದು ಡೌಟ್ ಯಾಕೆ ಬಂತು ಅಂತಂದ್ರೆ ನವೆಂಬರ್ ತಿಂಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾರೆ, ನಾವು 2 ತಿಂಗಳ ಹಣವನ್ನ ಹಾಕೋದು ಬಾಕಿ ಇದೆ, ಆ ಒಂದು ಬಾಕಿ ಇರುವಂತಹ ಹಣವನ್ನ ಅತಿ ಶೀಘ್ರದಲ್ಲೇ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಅತಿ ಶೀಘ್ರದಲ್ಲಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾದ್ಮೇಲೆ ಒಂದು 5 ಡೇಸ್ ಆದಾದ್ಮೇಲೆ ಫಲಾನುಭವಿಗಳ ಖಾತೆಗಳಿಗೆ ಹಣ ಬಂದು ಜಮಾ ಆಗ್ಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರಿಗೆ 2000 ಹಣನೇ ಜಮಾ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ 4000 ಹಣ ಕೂಡ ಜಮಾ ಆಗುತ್ತೆ.
2,000 ಯಾರಿಗೆಲ್ಲ ಹಣ ಜಮಾ ಆಗಿದೆ ಅದು ಬಂದು 23ನೇ ಕಂತಿನ ಹಣ ಜಮಾ ಆಗಿರುವಂತದ್ದು. ಹಾಗೇನೆ ಯಾರಿಗೆಲ್ಲ 4,000 ಬಂದಿದೆ ಅಂದ್ರೆ ಲಾಸ್ಟ್ ಮಂತ್ ಅಂದ್ರೆ 22ನೇ ಕಂತಿನ ಹಣ ಯಾರಿಗೆಲ್ಲ ಬಾಕಿ ಇತ್ತು ನೋಡಿ, ಅಂತ ಒಂದು ಫಲಾನುಭವಿಗಳಿಗೆ 22 ಮತ್ತು 23ನೇ ಕಂತಿನ ಹಣ ಸೇರಿ ಟೋಟಲ್ ಆಗಿ 4,000 ಹಣ ಅವರ ಒಂದು ಖಾತೆಗಳಿಗೆ ಬಂದು ಜಮಾ ಆಗಿರುತ್ತೆ. ಸೊ ಅವ್ರು ಹೇಳ್ದ ಹಾಗೆ 2 ತಿಂಗಳ ಹಣವೇನೋ ಬಾಕಿ ಇತ್ತು, ಆದ್ರೆ ಅಲ್ಲಿ ಕೇವಲ ಅವರು ಬಿಡುಗಡೆ ಮಾಡಿರುವಂತದ್ದು 23ನೇ ಕಂತಿನ ಹಣವನ್ನ ಮಾತ್ರ. 24ನೇ ಕಂತಿನ gruhalakshmi ಯೋಜನೆಯ ಹಣ ಇದುವರೆಗೂ ಕೂಡ ಸರ್ಕಾರದ ಕಡೆಯಿಂದ ಬಿಡುಗಡೆನೆ ಮಾಡಿಲ್ಲ. ನಿಮ್ಗೆ ಯಾವಾಗ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂದ್ರೆ ಇದೇ ಒಂದು ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ 24ನೇ ಕಂತಿನ ಹಣವನ್ನ ಜಮಾ ಮಾಡ್ತಾರೆ. ಅಲ್ಲಿಯ ತನಕ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಯಾವುದೇ ಕಾರಣಕ್ಕೂ ಹಣ ಬಂದು ಜಮಾ ಆಗೋದಿಲ್ಲ. ರೀಸನ್ ಇಷ್ಟೇನೆ, ಯಾಕೆಂದ್ರೆ ಇನ್ನೂ ಕೂಡ 23ನೇ ಕಂತಿನ ಹಣನೇ ಒಂದು 20ರಿಂದ 30% ಫಲಾನುಭವಿಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ಅವರಿಗೆಲ್ಲ ಜಮಾ ಆಗಬೇಕು. ಆ ಒಂದು ಪ್ರೋಸೆಸ್ ಇವಾಗ ನಡೀತಾ ಇರುವಂತದ್ದು. ಸೊ ಹಾಗಾಗಿ ನಿಮ್ಗೆ ಹಣ ಬರುವಂತದ್ದು ಬಹುತೇಕ ಡೌಟು. ನಿಮಗೆ 24ನೇ ಕಂತಿನ gruhalakshmi ಯೋಜನೆಯ ಹಣ ಬರುವಂತದ್ದು ಯಾವಾಗ ಅಂದ್ರೆ ಇದೇ ತಿಂಗಳ ಲಾಸ್ಟ್ ವೀಕ್ ಅಲ್ಲಾದ್ರೆ ಬರುವಂತಹ ಒಂದು ಸಾಧ್ಯತೆ ಇರುವಂತದ್ದು. ಅಂಡ್ ಇನ್ನೊಂದೇನು ಅಂತಂದ್ರೆ ಕೆಲವೊಬ್ರು ಹೇಳ್ತಾ ಇದ್ದಾರೆ 24ನೇ ಕಂತಿನ ಹಣ ಬಂದ್ಬಿಟ್ಟಿದೆ, ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, ಅಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, 24, 25ನೇ ಕಂತಿನ ಹಣ ಬಂದಿದೆ, ಅದು ಇದು ಅಂತ ಸಾಕಷ್ಟು ಹೇಳ್ತಾ ಇರುವಂತದ್ದು. ನಿಜಕ್ಕೂ ಇದುವರೆಗೂ ಕೂಡ gruhalakshmi ಯೋಜನೆಯ ಗೃಹಲಕ್ಷ್ಮಿಯರಿಗೆ 24ನೇ ಕಂತಿನ ಹಣ ಇದುವರೆಗೂ ಕೂಡ ಜಮಾ ಆಗಿಲ್ಲ. ಸರ್ಕಾರದ ಕಡೆಯಿಂದನೇ ಹಣ ಬಂದ್ಬಿಟ್ಟು ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ನೀವು ಯಾರು ಕೂಡ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ಹಾಗಿದ್ರೆ ಈ ಒಂದು gruhalakshmi yojane 24ನೇ ಕಂತಿನ ಹಣ 15 ಜಿಲ್ಲೆಗೆ ಬಂದಿದೆ, 20 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಿದಾರಲ್ಲ ಅಂತ ನೀವು ಕೂಡ ಕೇಳ್ಬೋದು. ಹೌದು ಹೇಳ್ತಿದ್ದಾರೆ, ಬಟ್ ಆದ್ರೂ ಯಾವುದು ಕೂಡ 100% ನಿಜ ಅಲ್ಲ. ಇಲ್ಲಿ ನಿಮ್ಗೆ ಇನ್ನೊಂದು ಏನು ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ತಿಳಿಸುವಂತದ್ದು ಏನಂದ್ರೆ 23ನೇ ಕಂತಿನ ಹಣ ನಿಮಗೆ ಬಂದೇ ಇಲ್ಲ. ಈಗ ಡಿಸೆಂಬರ್ ಲಾಸ್ಟ್ ವೀಕ್ ಅಲ್ಲಿ 24ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಆಗ್ಲೂ ನಿಮ್ಗೆ 23ನೇ ಕಂತಿನ ಹಣ ಏನಾದ್ರೂ ಇನ್ನೂ ಬಂದಿಲ್ಲ ಅಂತಂದ್ರೆ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. 23 ಮತ್ತು 24ನೇ ಕಂತಿನ gruhalakshmi ಹಣ ಏನಿದೆ ಅದೆರಡೂ ಕೂಡ ನಿಮಗೆ ಒಟ್ಟಿಗೆ 4,000 ರೂಪಾಯಿ ಹಣ ಜಮಾ ಆಗುತ್ತೆ. ಈಗಾಗಲೇ ನೀವು ಕೂಡ ನೋಡಿದಿರಾ, 22ನೇ ಕಂತಿನ ಹಣ ಯಾರ ಒಂದು ಖಾತೆಗಳಿಗೆ ಜಮಾ ಆಗಿಲ್ಲ ನೋಡಿ, ಅಂತವ್ರಿಗೆ 22 ಮತ್ತು 23ನೇ ಕಂತಿನ ಹಣ ಸೇರಿ 4,000 ರೂಪಾಯಿ ಹಣ ಒಟ್ಟಿಗೆ ಬಂದು ಜಮಾ ಆಗಿದೆ. ಅದೇ ರೀತಿ 23 ಮತ್ತು 24ನೇ ಕಂತಿನ ಹಣ ಎರಡೂ ಕೂಡ ಒಟ್ಟಿಗೆ ಸೇರಿ 4,000 ರೂಪಾಯಿ ಹಣ ನಿಮ್ಮ ಒಂದು ಖಾತೆಗಳಿಗೆ ಬಂದು ಜಮಾ ಆಗುತ್ತೆ. ಓಕೆನಾ? ಸೊ ಇಷ್ಟನ್ನ ನೀವು ಪ್ರತಿಯೊಬ್ಬರು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. 23 ಮತ್ತು 24ನೇ ಕಂತಿನ ಹಣ ಬೇರೆಯವ್ರಿಗೆ ಬಂದ್ಬಿಟ್ಟಿದೆ, ನಮಗೆ ಮಾತ್ರ ಬಂದಿಲ್ಲ ಅಂತ ಹೇಳ್ಬಿಟ್ಟು ಟೆನ್ಷನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ನೀವು ಈ ರೀತಿಯಾಗಿ ಕನ್ಫ್ಯೂಸ್ ಮಾಡ್ಕೋತೀರಾ ಅಂತಾನೆ ನಾನು ಪ್ರತಿನಿತ್ಯ ಕೂಡ gruhalakshmi yojane ಬಗ್ಗೆ ಅಪ್ಡೇಟ್ಸ್ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪ್ರತಿನಿತ್ಯ ಕೂಡ ನಿಮಗೆ gruhalakshmi yojane ಅಪ್ಡೇಟ್ಸ್ಗಳು ನಮ್ಮ ಒಂದು ಚಾನಲ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದು ಇವತ್ತಿನ gruhalakshmi ಯೋಜನೆಯ ಅಪ್ಡೇಟ್ ಆಗಿತ್ತು. ಇನ್ನು ಮುಂದೆ ಎಲ್ಲಾ ರೀತಿಯಾದ gruhalakshmi ಯೋಜನೆಯ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳ ಜೊತೆಗೆ ಸಿಗ್ತಾ ಇರೋಣ. ಪ್ರತಿನಿತ್ಯ ನಿಮಗೆ ಇದೇ ರೀತಿಯಾಗಿ gruhalakshmi yojane ಅಪ್ಡೇಟ್ಸ್ಗಳು ಬೇಕು ಅಂತ ಹೇಳಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ನಿಮಗೆ ಹಣ ಯಾವ ಒಂದು ಕಂತಿನವರೆಗೂ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು.